ಆದ್ರೂ ಸಹ ಅಲ್ಲಿ ಬಹಿರ್ಯಾಗದಲ್ಲೂ ಸಹ ನಾವು ಪೂಜೆ ಮಾಡಬೇಕಾದ್ರೆ ನಮ್ಮ ಗಮನ ಎಲ್ಲವೂ ಸಹ ನಮ್ಮ ಮಂತ್ರದ ಮೇಲಿದ್ದು ಪರ್ಮನೆಂಟಾಗಿ ನಾವು ಅದರಲ್ಲಿ ಒಳ್ಳೆಯ ಫಲಗಳನ್ನು ನಾವು ಪಡಿತೀವಿಯೇ ಹೊರತು ವಾಮಾಚಾರದಲ್ಲಿ ಅಂಥದನ್ನು ಪಡೆಯೋದಿಲ್ಲ. ಅವನಿಗೆ ಶ್ರೀವಿದ್ಯೆಗೆ ಬಂದಾಗ ಎಲ್ಲವನ್ನು ಬಿಡಬೇಕು. ಎಲ್ಲ ಸ್ತ್ರೀಯರನ್ನು, ಪರಸ್ತ್ರೀಯರನ್ನು ಕೆಟ್ಟ ಭಾವನೆಯಿಂದ ನೋಡೋದೇ ಆಗಲಿ, ಇವುಗಳೆಲ್ಲವನ್ನೂ ಸಹ ಅವನು ಬಿಡಬೇಕಾಗುತ್ತೆ. ಕೊಳಕತನವನ್ನು ಬಿಡಬೇಕು. ತನ್ನಲ್ಲಿರ್ತಕ್ಕಂತಹ ದುರಾಲೋಚನೆಗಳು ಅವುಗಳೆಲ್ಲವನ್ನು ಸಹ ಬಿಡಬೇಕು. ಅವನ ಬಡತನ ಏನೇ ಇರಲಿ. ಮತ್ತು ದಕ್ಷಿಣಾಚಾರದಲ್ಲಿ ಆ ಥರ ಅಲ್ಲ. ದಕ್ಷಿಣಾಚಾರ ಅಂತ ಹೇಳಿದ್ರೆ ಸಮಯಾಚಾರ, ಅಂದರೆ ಬಲಗೈನಲ್ಲಿ ಮಾಡ್ತಕ್ಕಂಥದ್ದು. ಇಲ್ಲಿ ನೋಡಿ, ನಾವು ಸೂರ್ಯನಿಗೆ ನಾವು ಎದುರಾಗಿ ನಿಂತ್ಕೊಂಡ್ರೆ ನಮ್ಮ ಎಡಗಡೆಗೆ ಬರೋದೇ ಉತ್ತರ, ಬಲಗಡೆಗೆ ಬರ್ತಕ್ಕಂಥದ್ದು ದಕ್ಷಿಣ. ದಕ್ಷಿಣದಲ್ಲಿ ಯಮ ಇರ್ತಾನೆ, ಎಡಗಡೆಯಲ್ಲಿ ಯಾರು ಇರ್ತಾರೆ? ಕುಬೇರ ಇರ್ತಾನೆ, ಈಶಾನ ಇರ್ತಾನೆ ಈಶಾನ್ಯದಲ್ಲಿ. ಈ ರೀತಿಯಾಗಿರ್ತಕ್ಕಂಥದ್ದು. ಈ ಸಮಯಾಚಾರದಲ್ಲಿ ಅಂತ ಹೇಳಿದ್ರೆ ಜ್ಞಾನ ಮಾರ್ಗವನ್ನು ಅನುಸರಿಸತಕ್ಕಂಥದ್ದು. ಜ್ಞಾನ ಮಾರ್ಗವನ್ನು ಅನುಸರಿಸ್ಕೊಂಡು ಅದ್ರಲ್ಲಿ ಬರ್ತಕ್ಕಂಥದ್ದು ಪೂಜೆಗೆ ಬಹಳ ಪ್ರಾಶಸ್ತ್ಯವನ್ನು ಕೊಟ್ಟಿದ್ದಾರೆ. ಇದು ಅಂತರಂಗದಲ್ಲಿ ಉಪಾಸನೆ ಮಾಡ್ತಕ್ಕಂಥದ್ದು. ಅಂದರೆ ಬಹಿರ್ಯಾಗದಲ್ಲೂ ಮಾಡ್ಬೋದು ನಾವು. ಅಂದರೆ ಬಹಿರ್ಯಾಗ ಅಂತ ಹೇಳಿದ್ರೆ ನಾಲ್ಕು ಜನಗಳಿಗೆ ಕಾಣೋ ಥರ ಮಾಡ್ತಕ್ಕಂಥದ್ದು. ಆದರೆ ಈ ಇದರಲ್ಲಿ ಬಂದರೆ ಅಂತರ್ಯಾಗದಲ್ಲೂ ಮಾಡ್ಬಾರ್ದು. ಆಂತರ್ಯದಲ್ಲಿ ಅಂದರೆ ನಮ್ಮ ಹೃದಯದಲ್ಲೂ ಸಹ ನಾವು ದೇವಿಯನ್ನು ಪೂಜೆ ಮಾಡ್ಬೋದು. ದೇವಾನ್ ದೇವತೆಗಳನ್ನು ಸಹ 10 ಜನಗಳಿಗೆ ಕಾಣದೇ ಇರೋ ಹಾಗೇನೇ ನಾವು ಪೂಜೆಯನ್ನು ಮಾಡ್ಕೊಂಡು ಸಾಧನೆ ಮಾಡ್ತಕ್ಕಂಥದ್ದು ಅದು ಅಂತರಂಗದಲ್ಲಿ ಮಾಡ್ತಕ್ಕಂಥದ್ದು. ಅದು ಈ ಸಮಯಾಚಾರದಲ್ಲಿ ಬರ್ತಕ್ಕಂಥದ್ದು. ಸಮಯಾಚಾರದಲ್ಲೂ ಅಂತರ್ಯಾಗ ಮತ್ತು ಬಹಿರ್ಯಾಗ ಅಂತ ಹೇಳಿ ಎರಡು ರೀತಿಯಲ್ಲಿದೆ. ಇದರಲ್ಲಿ ನಾನು ಕಂಡುಕೊಂಡಿರೋ ಹಾಗೇನೆ ಅಂತರಂಗದಲ್ಲಿ ಮಾಡ್ತಕ್ಕಂಥದ್ದನ್ನೇ ಬಹಳ ಶ್ರೇಷ್ಠ ಅಂತ ಅಂದ್ಕೊಂಡಿದ್ದೆ. ಯಾಕೆಂದರೆ ಬಹಿರ್ಯಾಗದಲ್ಲಿ ಮಾಡೋದಕ್ಕಿಂತ ಏನಾಗುತ್ತೆ, ಬಹಿರ್ಯಾಗದಲ್ಲಿ ನಮ್ಮ ಮನಸ್ಸು ಆ ಕಡೆ ಈ ಕಡೆ ಹೋಗ್ತಾ ಇರುತ್ತೆ. ಈ ಅಂತರ್ಯಾಗದಲ್ಲಿ ಮಾಡ್ತಕ್ಕಂಥದ್ರಲ್ಲಿ ಏನಾಗುತ್ತೆ, ಮನಸ್ಸು ನಮ್ಮ ಧ್ಯಾನದ ಮೇಲಿರುತ್ತೆ, ಗಮನ ಎಲ್ಲ ನಮ್ಮ ಧ್ಯಾನದ ಮೇಲೆ ಗಮನ ಇರುತ್ತೆ, ಮಂತ್ರದ ಮೇಲೆ ಗಮನ ಇರುತ್ತೆ. ಆದರೆ ಬಹಿರ್ಯಾಗದಲ್ಲಿ ಆ ರೀತಿ ಇರೋದಿಲ್ಲ. ನಾವು ಯಾವ ಪೂಜಾ ಸಲಕರಣೆಗಳನ್ನೆಲ್ಲವನ್ನು ಸಹ ನಾವು ಇಟ್ಕೊಂಡಿರ್ತೀವಿ. ಆದರೂ ಸಹ ಅಲ್ಲಿ ಬಹಿರ್ಯಾಗದಲ್ಲೂ ಸಹ ನಾವು ಪೂಜೆ ಮಾಡಬೇಕಾದ್ರೆ ನಮ್ಮ ಗಮನ ಎಲ್ಲವನ್ನೂ ಸಹ ನಮ್ಮ ಮಂತ್ರದ ಮೇಲಿದ್ದು ಆ ದೇವಿಯಲ್ಲಿ ನೆಲೆಸಿ ಆಮೇಲಿಂದ ಅದು ನಮ್ಮ ಅಂತರ್ಯಾಗಕ್ಕೆ ಬರ್ತಕ್ಕಂಥದ್ದು, ನಮ್ಮ ಅಂತರಕ್ಕೆ ಬರ್ತಕ್ಕಂಥದ್ದು, ಅಂತರಂಗದಲ್ಲಿ ಬರುತ್ತೆ. ಆಮೇಲೆ ಮೊದಲು ಪೂಜೆ ಮಾಡ್ತಾ ಮಾಡ್ತಾ ಏನಾಗುತ್ತೆ, ನಾವು ದೇವಿನ ನಾವು ನೆನೆಸ್ಕೊಂಡು ನಾವಲ್ಲಿ ಅವಳನ್ನು ಅದರಲ್ಲೇ ಧ್ಯಾನದಲ್ಲಿ ಇಟ್ಕೊಂಡು ನಾವು ಪೂಜೆ ಮಾಡೋದ್ರಿಂದ ಏನಾಗುತ್ತೆ, ಆ ದೇವಿ ನಮ್ಮ ಅಂತರಕ್ಕೆ ಬರ್ತಾಳೆ, ಅಂತರಂಗದಲ್ಲಿ ಬರ್ತಾಳೆ ಅವಳು, ಅಂತರಂಗದಲ್ಲಿ ಬರ್ತಕ್ಕಂಥದ್ದು. ಈ ಶ್ರೀವಿದ್ಯೆಯಲ್ಲಿ ವಾಮ ಮತ್ತು ದಕ್ಷಿಣ ಮಾರ್ಗ ಪದ್ಧತಿಯನ್ನು ಅನುಸರಿಸೋದಿದೆಯಲ್ವಾ, ಅದು ಶ್ರೀವಿದ್ಯೆಯಲ್ಲಿ ಎರಡು ಥರನೂ ಇದೆ. ವಾಮಾಚಾರನೂ ಇದೆ, ಸದಾಚಾರವೂ ಇದೆ. ಸದಾಚಾರ ಅಂತಕ್ಕಂಥದ್ದು ಸಮಯಾಚಾರ, ವಾಮಾಚಾರ ಅಂತಕ್ಕಂಥದ್ದು ಕೌಲ ಮಾರ್ಗ. ಈ ಕೌಲ ಮಾರ್ಗದಲ್ಲಿ ಬರ್ತಕ್ಕಂಥದ್ದು ಎರಡು ರೀತಿಯಲ್ಲೂ ಇದೆ. ಅಂದರೆ ಲಲಿತಾ ಸಹಸ್ರನಾಮದಲ್ಲಿ ಏನಂತ ಹೇಳ್ತೀವಿ ನಾವು? ಸವ್ಯಾಪಸವ್ಯ ಮಾರ್ಗಸ್ಥಾಯೈ ನಮಃ ಅಂತ ಹೇಳ್ತೀವಿ. ಸವ್ಯಾಪಸ್ಥವ್ಯ ಅಂತ ಹೇಳಿದ್ರೆ, ಸವ್ಯ ಅಂದರೆ ಬಲಗಡೆಗಿಂದ ತಿರುಗ್ತಕ್ಕ, ಎಡಗಡೆಯಿಂದ ಬಲಗಡೆಗೆ ತಿರುಗತಕ್ಕಂಥದ್ದು. ಅಪಸವ್ಯದಲ್ಲಿ ಅಂತ ಹೇಳ್ತಾರೆ ಬಲಗಡೆಯಿಂದ ಎಡಗಡೆಗೆ ತಿರುಗ್ತಕ್ಕಂಥದ್ದು ಸವ್ಯಾಪಸವ್ಯ ಅಂತ ಹೇಳಿ. ಎರಡೂ ಇದೆ ಇದರಲ್ಲಿ. ಶ್ರೀವಿದ್ಯೆಯಲ್ಲಿ ವಾಮಾಚಾರ ಪದ್ಧತಿನೂ ಇದೆ, ಸದಾಚಾರ ಪದ್ಧತಿನೂ ಇದೆ. ಅಂದರೆ ದಕ್ಷಿಣಾಚಾರ ಮತ್ತು ಸಮಯಾಚಾರ ಎರಡೂ ಸಹ ಇದರಲ್ಲಿದೆ. ಅಂದರೆ ಇದರಲ್ಲಿ ನಾವು ವಾಮಾಚಾರ ಪದ್ಧತಿನಲ್ಲಿ ಮತ್ತು ಸಹಸ್ರನಾಮದಲ್ಲಿ ದಕ್ಷಿಣ ದಕ್ಷಿಣಾರಾಧ್ಯಾಯೇ ನಮಃ ಅಂತಲೂ ಹೇಳ್ತೀವಿ ನಾವು. ಅಂದರೆ ಕೌಲಾಚಾರ ಬಾಹ್ಯ ಕೌಲಾಚಾರದಲ್ಲಿ ಬರ್ತಕ್ಕಂಥದ್ದು ಏನಾಗುತ್ತೆ, ಹೊರಗಡೆ ಜಗತ್ತಿಗೆ ಕಾಣ್ತಕ್ಕಂಥದ್ದು. ಕೌಲಾಚಾರ ಅಂದರೆ ವಾಮಾಚಾರದಲ್ಲಿ ಮಾಡ್ತಕ್ಕಂಥದ್ದು ಹೊರಗಡೆ ಜಗತ್ತಿಗೆ ಕಾಣುತ್ತೆ ಮಾಡ್ತಕ್ಕ. ಆದರೆ ಈ ದಕ್ಷಿಣಾಚಾರದಲ್ಲಿ ಇದೆಯಲ್ಲ, ಅದರಲ್ಲಿ ಆ ರೀತಿ ಬರೋದೇ ಇಲ್ಲ. ಕೌಲಾಚಾರದಲ್ಲಿ ಬರ್ತಕ್ಕಂಥದ್ದು ಬಾಹ್ಯ ಆರಾಧನೆ. ಆದರೆ ಮನುಷ್ಯನಲ್ಲಿರ್ತಕ್ಕಂಥ ಒಂದು ವೈಯಕ್ತಿಕ ವಿಚಾರ ಪರಿಶ್ರಮ ಅದರಲ್ಲಿ ಅವಲಂಬಿಸಿರುತ್ತೆ. ಆದರೆ ಅದೇ ಸಮಯದಲ್ಲಿ ಸಮಯಾಚಾರದಲ್ಲಿ ಬರ್ತಕ್ಕಂಥದ್ದು ಅಂತ ಹೇಳಿದ್ರೆ ಅಂತರಂಗದಲ್ಲಿ ಬರ್ತಕ್ಕಂಥದ್ದು, ಅಂತರ್ಯಾಗ ಅಂತ ಹೇಳ್ತೀವಿ ಅದಕ್ಕೆ. ಅದರಲ್ಲಿ ಆ ಅಂತರ್ಯಾಗದಲ್ಲಿ ನಾವು ಯಾವುದೇ ದೇವಿನೇ ಆಗಲಿ, ದೇವತೆಯೇ ಆಗಲಿ, ದೇವರನ್ನೇ ಆಗಲಿ, ನಮ್ಮನ್ನೇ ನಾವು ಅವ್ರಿಗೆ ಸಮರ್ಪಿಸ್ಕೊಳ್ತೀವಿ. ಬಹಿರ್ಯಾಗದಲ್ಲಿ ಏನಾಗುತ್ತೆ, ಅಲ್ಲೂ ಸಹ ನಾವು ಸಮರ್ಪಿಸ್ಕೊಳ್ತೀವಿ, ಅಂದರೆ 10 ಜನಕ್ಕೆ ಕಾಣೋ ಹಾಗೆ. ಅದೇ ಅಂತರ್ಯಾಗದಲ್ಲಿ ಏನಾಗುತ್ತೆ, ನಮ್ಮನ್ನೇ ನಾವು ಯಾರಿಗೂ ಗೊತ್ತಾಗದಾಗೆ ನಾವು ದೇವಿಗೆ ನಾವು ನಮ್ಮನ್ನೇ ನಾವು ಅರ್ಪಿಸ್ಕೊಳ್ತೀವಿ. ಈ ಸಮಯಾಚಾರ ಅನ್ನೋದಕ್ಕೆ ಹೆಸರಿರೋ ದೇವಿಗೆ ಇನ್ನೊಂದು ಹೆಸರು ಪರಮವನ್ನು ಅನುಭವಿಸ್ತಕ್ಕಂಥದ್ದು. ಅಲ್ಲಿಂದರೆ ಪರಮ ಅಂತ ಹೇಳಿದ್ರೇನು, ನಾವು ಉನ್ನತ ಮಟ್ಟಕ್ಕೆ ಹೇಳಿ ಅವಳು ಉನ್ನತ ಶಿಖರದಲ್ಲಿರ್ತಕ್ಕಂಥದ್ದು ಅವಳ ಸಾನ್ನಿಧ್ಯವನ್ನು ಸಮೀಪಿಸಬೇಕಾದ್ರೆ ನಾವು ಈ ಸಮಯಾಚಾರವನ್ನೇ ನಾವು ಅನುಭವಿಸ್ಬೇಕು. ಅಲ್ಲಿ ನಮಗೆ ಆ ದೇವಿ ಪ್ರತ್ಯಕ್ಷಳಾಗ್ತಾಳೆ. ಈ ಕೌಲಾಚಾರದಲ್ಲಿ, ಕೌಲಾಚಾರ ಅಂತ ಹೇಳಿದ್ರೆ ಈ ವಾಮಾಚಾರದಲ್ಲಿರ್ತಕ್ಕಂಥದ್ದು ದಿವ್ಯ ಶಕ್ತಿ ಇದೆಯಲ್ಲ, ಅದರಲ್ಲಿ ಅದ್ಭುತವಾಗಿರ್ತಕ್ಕಂಥದ್ದು ವ್ಯಕ್ತವಾಗುತ್ತೆ. ಯಾರು ನೋಡಿದ್ರೆ ಏನೋ ಅವ್ರಿಗೆ ಒಂದು ಕೆಲಸ ಆಗೋಯ್ತು ಅಂತ ಹೇಳಿದ್ರೆ ವಾಮಾಚಾರದಲ್ಲಿ ಮಾಡಿರ್ತಕ್ಕ ಏನಪ್ಪ ಪರವಾಗಿಲ್ಲ ಅವರು ಅದ್ಭುತವಾಗಿ ಕೆಲಸ ಮಾಡಿದ್ದಾರೆ, ನಮ್ಮ ಕೆಲಸ ಆಯಿತು ಅಂದ್ಕೋತೀವಿ. ಅದರದ್ದೆಲ್ಲವೂ ಏನಾಗುತ್ತೆ, ತಾತ್ಕಾಲಿಕವಾಗಿ ಆಗಿರ್ತಕ್ಕಂಥದ್ದು, ಪರ್ಮನೆಂಟ್ ಅಲ್ಲ. ಆದರೆ ಈ ನಾವು ಸದ್ಯ ಸಮಯಾಚಾರದಲ್ಲಿ ಮಾಡ್ತಕ್ಕಂಥದ್ದು, ಅದು ಅಂತರ್ಯಾಗವೇ ಇರ್ಬೋದು ಅಥವಾ ಬಹಿರ್ಯಾಗದಲ್ಲಿ ನಾವು ಮಾಡ್ತಕ್ಕಂಥದ್ದು, ಅದು ಪರ್ಮನೆಂಟು. ಪರ್ಮನೆಂಟಾಗಿ ನಾವು ಅದರಲ್ಲಿ ಒಳ್ಳೆಯ ಫಲಗಳನ್ನು ನಾವು ಪಡಿತೀವಿಯೇ ಹೊರತು ವಾಮಾಚಾರದಲ್ಲಿ ಅಂಥದನ್ನು ಪಡೆಯೋದಿಲ್ಲ. ಆದರೆ ಇಲ್ಲಿ ಸೌಂದರ್ಯ ಶಕ್ತಿಯನ್ನು ತನ್ನ ಮೂಲಕ ಯಾವ ರೀತಿ ಇವಳು ಪ್ರಚಾರ ಮಾಡ್ತಾಳೆ ಅಂದರೆ, ಕಾಮದ ರೀತಿಯಲ್ಲಿ, ಕಾಮ ಅಂತ ಹೇಳಿದ್ರೆ ನಮ್ಮ ಆಸೆ ರೀತಿಯಲ್ಲಿ ಇವಳು ನಮ್ಮ ಜೀವನವನ್ನು ನಡೆಸ್ತಾಳಂತೆ. ಅಂದರೆ ಮೂಲಾಧಾರ ಶಕ್ತಿಯಲ್ಲಿ ಬರ್ತಕ್ಕಂಥದ್ದು, ಈ ಸೌಂದರ್ಯದಲ್ಲಿರ್ತಕ್ಕಂಥದ್ದು, ನಮ್ಮ ಕಾಮನೆಗಳು ಬರ್ತಕ್ಕಂಥದ್ದು ಸಹಸ್ರಾರಕ್ಕೆ. ಅಲ್ಲಿ ಈ ರೀತಿಯಾಗಿರ್ತಕ್ಕಂಥ ಒಂದು ಕುಂಡಲಿನಿ ಶಕ್ತಿಯನ್ನು ಜಾಗೃತ ಮಾಡಿಕೊಂಡು ಈಶ್ವರನ ಕೋಪಕ್ಕೆ ನಾವು ಒಳಗಾಗ್ತೀವಿ ಕೆಲವು ಕಡೆಯಲ್ಲಿ. ಹಾಗಾದರೆ ಏನಪ್ಪ ಹಾಗಾದರೆ ಶಿವನ ಕೋಪಕ್ಕೆ ಅಂತ ಹೇಳಿದ್ರೆ ಮೋಹಿನಿ ಭಸ್ಮಾಸುರ. ಮೋಹಿನಿ ಭಸ್ಮಾಸುರದಲ್ಲಿ ಏನಾಗುತ್ತೆ, ಆ ಮೋಹಿನಿ ಬಂದ್ಬಿಟ್ಟು ಈಶ್ವರನನ್ನು ಕಾಮನ್ನ ಇದು ಮಾಡಿ ಇದು ಮಾಡಿ ಭಸ್ಮಗಳಾಗಿ ಆವಾಗ ಬಂಡಾಸುರ ಹುಟ್ಟುತ್ತಾನೆ. ಆ ಬಂಡಾಸುರನ ಇವಳು ವಧೆ ಮಾಡ್ತಾಳೆ. ಈ ರೀತಿಯಾಗಿರ್ತಕ್ಕಂಥದ್ದು ಕಾಮಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಕೆಲವು ಈ ಇದರಲ್ಲಿ ಬರ್ತಕ್ಕಂಥದ್ದು, ಯಾವುದರಲ್ಲಿ ಈ ವಾಮಾಚಾರದಲ್ಲಿ ಬರ್ತಕ್ಕಂಥದ್ದು. ಆದರೆ ವಾಮಾಚಾರದಲ್ಲೂ ಸಹ ಏನಾಗುತ್ತೆ, ಅಲ್ಲೂ ಸಹ ಈಶ್ವರನನ್ನೇ ಪೂಜೆ ಮಾಡ್ತಾರೆ. ಆದರೆ ಹೆಣ್ಣು ಇರುತ್ತೆ ಅಲ್ಲಿ, ಹೆಣ್ಣು ದೇವತೆಗಳು ಜಾಸ್ತಿ ಬರ್ತಕ್ಕಂಥದ್ದೇ ಹೆಣ್ಣು ದೇವತೆಗಳು. ಆದ್ರಲ್ಲೂ ಸಹ ಅಲ್ಲಿ ಶಿವ ಇದ್ದೇ ಇರ್ತಾನೆ. ಬರೀ ಹೆಣ್ಣು ದೇವತೆನೇ ಒಂದಲ್ಲ, ಶಿವ ಇದ್ದರೆ ಶಕ್ತಿ, ಶಕ್ತಿ ಇದ್ದರೆ ಶಿವ ಅಂತಲ್ಲ, ಶಕ್ತಿ ಇದ್ರೇ ಶಿವ. ಆ ಶಿವ ಬಂದಿರೋನು ಶಕ್ತಿಯಿಂದನೇ. ಆ ಶಕ್ತಿಯಿಂದ ಹೇಗೆ ಬಂತು ಅಂದರೆ ಅದು ಅಗೋಚರವಾಗಿರ್ತಕ್ಕಂಥ ಒಂದು ಶಕ್ತಿ. ಅದನ್ನೇ ನಾವೇನು ಹೇಳ್ತೀವಿ, ಪರಮಶಕ್ತಿಯಲ್ಲಿರ್ತಕ್ಕಂಥದ್ದು ಈ ಮಣಿದ್ವೀಪ ರಹಸ್ಯದಲ್ಲಿ ಬರ್ತಕ್ಕಂಥದ್ದು, ಯಾರಿಗೂ ಕಾಣದೇ ಇರ್ತಕ್ಕಂಥ ಒಂದು ಶಕ್ತಿ ಆ ಲಲಿತಾ ತ್ರಿಪುರ ಸುಂದರಿ ಸದಾಶಿವನ ಜೊತೆಯಲ್ಲಿ ಅಲ್ಲಿ ಮಧ್ಯದಲ್ಲಿ ಅವಳು ಕೂತಿರ್ತಾಳೆ ಸಿಂಹಾಸನ. ಅದು ಯಾರ ಕಣ್ಣಿಗೂ ಕಾಣಿಸಲ್ಲ ಆ ಶಕ್ತಿ. ಆ ಶಕ್ತಿನ ನಮ್ಮ ಇಡೀ ಪ್ರಪಂಚವನ್ನು ನಮ್ಮ ತನ್ನ ಹಿಡಿತದಲ್ಲಿ ಇಟ್ಕೊಂಡು ತಾನು ನಡೆಸ್ತಾ ಇರ್ತಕ್ಕಂಥದ್ದು. ಯಾರೇ ಆಗಲಿ ನಮಗೇನಾದ್ರು ಪೆಟ್ಟಾದರೆ ನಾವು ಏನಂತೀವಿ, ಅಯ್ಯೋ ಅಮ್ಮ ಅಂತ ಕೂಕೋತೀವಿ.
ಹೌದು ಹೌದು.
ಯಾತಕ್ಕೆ ಕೂಕೋತೀವಿ? ಆ ನಮಗೆ ಕಣ್ಣು ಕಾಣಿಸದೇ ಇರೋಳೆ ಅವಳು, ಅದರಿಂದನೇ ನಾವು ಅವಳನ್ನ ಇದು ಮಾಡೋದು. ಈ ರೀತಿಯಾಗಿರ್ತಕ್ಕಂಥದ್ದು ಈ ವಾಮಾಚಾರ ಮತ್ತು ಇದನ್ನು ಕೌಲಾಚಾರ ಅಂತ ಹೇಳಿದ್ನಲ್ಲ, ಸಮಯಾಚಾರ ಮತ್ತು ಕೌಲಾಚಾರ, ಎರಡು ಮಾರ್ಗಗಳಿರ್ತಕ್ಕಂಥದ್ದು. ಮತ್ತು ನೆಕ್ಸ್ಟ್ ಬರ್ತಕ್ಕಂಥದ್ದು ಅಗತ್ಯಕ್ಕೆ ಬರ್ತಕ್ಕಂಥದ್ದು. ಏನು ಅಗತ್ಯ ಅಂತ ಹೇಳಿದ್ರೆ ನಮಗೆ ಬೇಕಾಗಿರ್ತಕ್ಕಂಥದ್ದು ಬೇಕೇ ಅಥವಾ ಬೇಡವೇ, ಅದರ ಮೂಲ ಅಗತ್ಯ ಇರ್ತಕ್ಕಂಥದ್ದು ಏನಾಗುತ್ತೆ ಅಂದರೆ, ಯಾವುದೇ ಮಾರ್ಗವನ್ನು ನಾವು ಅನುಸರಿಸಿದ್ರೂ ಸಹ ಅಲ್ಲಿ ನಾವು ಅನುಸರಿಸ್ತಕ್ಕಂತಹ ಆ ಸಾಧನೆ ಏನಿದೆ ಅದು ನಮಗೆ ಒಳ್ಳೆಯ ಫಲವನ್ನು ಕೊಡಬೇಕು. ಆ ಒಳ್ಳೆಯ ಫಲವನ್ನು ಕೊಡಬೇಕಾದ್ರೆ ನಾವು ಯಾವ ಮಾರ್ಗವನ್ನು ಅನುಸರಿಸಬೇಕು, ಅದು ಅವಶ್ಯಕತೆ ಇದೆಯೇ ಅಥವಾ ಇಲ್ಲವಾ ಅನ್ನೋದನ್ನು ನಾವು ಮೊದಲು ತಿಳ್ಕೋಬೇಕು. ಈ ಶ್ರೀವಿದ್ಯೆಯಲ್ಲಿ ದೇವಿ ಸೌಂದರ್ಯಕ್ಕೆ ಅಥವಾ ಆನಂದಕ್ಕೆ ಇರ್ತಕ್ಕಂಥವಳು ಅವಳು. ಅವಳು ನಮಗೆ ಪ್ರೇಮವನ್ನು ಕೊಡ್ತಾಳೆ, ಪ್ರೀತಿಯನ್ನು ಕೊಡ್ತಾಳೆ, ಸಂತೋಷವನ್ನು ಕೊಡ್ತಾಳೆ. ಈ ರೀತಿಯಾಗಿರ್ತಕ್ಕಂಥದ್ದು ಈ ಶ್ರೀ ಲಲಿತೆಯಲ್ಲಿ ಬರ್ತಕ್ಕಂಥದ್ದು. ಈ ಲಲಿತೆಯಲ್ಲಿ ಬರ್ತಕ್ಕಂಥವ್ರು ಶ್ರೀವಿದ್ಯೆಯನ್ನು ಯಾರು ಸಾಧನೆಯನ್ನು ಮಾಡಬೇಕು, ಸಾಧನೆಯಲ್ಲಿ ಮಾಡ್ತಾರೆ, ಅಲ್ಲಿ ಅವಳ ಸೌಂದರ್ಯಕ್ಕೆ ಅನುಗ್ರಹಕ್ಕೆ ನಾವು ಪೂಜಾರಿಗಳಾಗಬೇಕು. ಅವಳಿಗೆ ನಮ್ಮನ್ನು ನಾವೇ ಅರ್ಪಿಸ್ಕೊಂಡು ಅವಳನ್ನು ನಾವು ಧ್ಯಾನ ಮಾಡ್ತಾ ಇರಬೇಕು. ತನ್ನೆಲ್ಲ ವಿಕೃತ ರೂಪಗಳು ಅಂದರೆ ಮನುಷ್ಯನಾಗಿರ್ತಕ್ಕಂಥ ಅವನಲ್ಲಿ ನಾನಾ ರೀತಿಯಾಗಿರ್ತಕ್ಕಂತಹ ಗುಣಗಳಿರುತ್ತೆ. ಅದರಲ್ಲಿ ಎಲ್ಲದಕ್ಕಿಂತದ್ದನ್ನು ಕೆಟ್ಟದಾಗಿರ್ತಕ್ಕಂಥದ್ದು ಅಂದರೆ ವಿಕೃತ ರೂಪ. ವಿಕೃತ ರೂಪದಲ್ಲಿ ತಾನು ಏನು ಬೇಕಾದ್ರೂ ನಾನು ಮಾಡ್ಬೋದು, ಹೇಗೆ ಬೇಕಾದರೂ ಮಾಡ್ಬೋದು ಅನ್ನೋದು ಒಂದು ಆ ಅಹಂಭಾವ ಇದ್ದವನು ಅವನು ಈ ಶ್ರೀವಿದ್ಯೆಗೆ ಬಂದಾಗ ಎಲ್ಲವನ್ನು ಬಿಡಬೇಕು. ಯಾವುದೇ ರೀತಿಯಾಗಿರ್ತಕ್ಕಂಥ ಕೆಟ್ಟ ಕೆಲಸಗಳಲ್ಲೇ ಆಗಲಿ, ಧೂಮಪಾನ ಮಾಡೋದೇ ಆಗಲಿ, ಮಾಂಸಾಹಾರ ಸೇವನೆ ಮಾಡೋದೇ ಆಗಲಿ, ಅಥವಾ ಸಮಾಜ ಬಾಹಿರವಾಗಿರ್ತಕ್ಕಂಥ ಕೆಲಸಗಳನ್ನು ಮಾಡೋದೇ ಆಗಲಿ, ಅಥವಾ ಎಲ್ಲ ಸ್ತ್ರೀಯರನ್ನು ಪರಸ್ತ್ರೀಯರನ್ನು ಕೆಟ್ಟ ಭಾವನೆಯಿಂದ ನೋಡೋದೇ ಆಗಲಿ, ಇವುಗಳೆಲ್ಲವನ್ನೂ ಸಹ ಅವನು ಬಿಡಬೇಕಾಗುತ್ತೆ. ಹಾಗಾಗಿನೇ ಶ್ರೀವಿದ್ಯೆಗೆ ಬಂದರೆ ಅವನೆಲ್ಲವನ್ನು ಬಿಡ್ತಾನೆ, ಅವನಾಗೆ ಬಿಡ್ತಾನೆ. ಅಂದರೆ ಅವನಿಗೆ ಮನಸ್ಸಿರಬೇಕು, ಅದರಲ್ಲಿ ಗಮನ ಎಲ್ಲವನ್ನೂ ಸಹ ಆ ತಾಯಿಯಲ್ಲಿ ನೆನೆಸ್ಕೊಳ್ಳೋ ಹಾಗೆ ಇವನಿಗೆ ಒಂದು ಭಾವನೆ ಬಂದಾಗ ಮಾತ್ರ ಅವನು ಆಟೋಮೆಟಿಕ್ಕಾಗಿ ಅವನ್ನೆಲ್ಲನೂ ಬಿಟ್ಟುಬಿಡ್ತಾನಂತೆ. ಅದರ ಸಹಜನೇ. ಯಾವಾಗ ನೀವು ದೇವಸ್ಥಾನಕ್ಕೆ ಹೋಗಿ ನೀವು ಕಣ್ಣು ಮುಚ್ಕೊಂಡು ನೀವು ಕೇಳ್ಕೊಳ್ತೀರ ಹೋಗಿ, ಅವಾಗೇನೋ ನಿಮಗೆ ಒಳ್ಳೇದಾಗ್ಬಿಡುತ್ತೆ ಅಂತ ಇಟ್ಕೊಳ್ಳಿ. ಅವಾಗೇನಂತೀರಿ ನೀವು, ಪರವಾಗಿಲ್ಲಪ್ಪ ದೇವ್ರು ಒಳ್ಳೇದು ಮಾಡಿದ್ದಾನೆ ಅಂದ್ಬಿಟ್ಟು ದೇವರಲ್ಲಿ ಭಕ್ತಿ ಜಾಸ್ತಿ ಆಗುತ್ತೆ. ನೀವು ಆವಾಗ ಏನಾಗುತ್ತೆ, ನಿಮ್ಮ ಹಿಂದೆ ಇರತಕ್ಕಂಥ ಓ ಇಂಥದನ್ನು ಮಾಡಿದ್ರೆ ಹೀಗಾಗುತ್ತೆ ಅಂತಕ್ಕಂಥ ಒಂದು ರೀತಿಯಾಗಿ ಒಂದು ಒಳ್ಳೆಯ ಭಾವನೆ ಹುಟ್ಕೊಳ್ಳುತ್ತೆ. ಎಲ್ಲ ಇದನ್ನು ಸಾಧಕರು ಎಲ್ಲವನ್ನು ಸಹ ಬಿಡಬೇಕು. ಅವನಲ್ಲಿರ್ತಕ್ಕಂಥ ಕೆಟ್ಟ ಆಲೋಚನೆಗಳೇ ಆಗಲಿ, ಅವನಲ್ಲಿರ್ತಕ್ಕಂಥ ದುಷ್ಟ ಹವ್ಯಾಸಗಳನ್ನೇ ಆಗಲಿ, ಎಲ್ಲವನ್ನೂ ಸಹ ಬಿಡಬೇಕಾಗುತ್ತೆ. ಅಂದರೆ ದ್ವೇಷವನ್ನು ಮಾಡಬಾರ್ದು, ಇನ್ನೊಬ್ಬರಲ್ಲಿ ದ್ವೇಷವನ್ನು ಕಟ್ಕೊಳ್ಬಾರ್ದು. ಈ ಸಾಧನೆಗೆ ಬಂದಾಗ ಯಾರ್ಯಾರು ನಮಗೆ ದ್ವೇಷಿಗಳಾಗಿರ್ತಾರೆ ಅವರೆಲ್ಲರೂ ನಮ್ಗೆ ಹತ್ತಿರದವರಾಗ್ತಾರೆ. ಅವ್ರ ದ್ವೇಷವನ್ನು ಬಿಟ್ಬಿಟ್ಟು ನಮ್ಮಲ್ಲಿ ಪ್ರೀತಿ ವಿಶ್ವಾಸದಿಂದ ಕಾಣ್ತಾರೆ. ಅದು ನಿಜಾನೂ ಕೂಡ ಈ ಶ್ರೀವಿದ್ಯೆಯಲ್ಲಿ ಬರ್ತಕ್ಕಂಥದ್ದು. ಯಾವುದೇ ಉಪಾಸಕನಾಗಿರ್ತಕ್ಕಂಥವನು ಶ್ರೀವಿದ್ಯೆ ಉಪಾಸಕರನ್ನ ನೀವು ಕೇಳಿದ್ರೆ ಅವರೇ ಹೇಳ್ತಾರೆ, ನಾವು ಮೊದಲು ಹೇಗಿದ್ದೆ, ಈ ವಿದ್ಯೆಗೆ ಬಂದಾಗ ನಾನು ಹೇಗಾದೆ, ನನ್ನ ಅನುಭವಗಳು ಏನೇನಾಗಿದೆ ಅಂತ ಹೇಳ್ಬಿಟ್ಟು ಆ ಸಾಧಕನಾಗಿರೋವನೇನೆ ಹೇಳ್ತಾನೆ. ಶ್ರೀವಿದ್ಯೆಯಲ್ಲಿ ಸಾಧನೆ ಮಾಡ್ತಕ್ಕಂಥವನು ಹೇಗಪ್ಪ ಇರಬೇಕು ಅಂತ ಹೇಳಿದ್ರೆ ಅವನಲ್ಲಿರ್ತಕ್ಕಂಥ ಅಹಂಭಾವವನ್ನು ಬಿಡಬೇಕು, ಒಳಕತನವನ್ನು ಬಿಡಬೇಕು, ತನ್ನಲ್ಲಿರ್ತಕ್ಕಂತಹ ದುರಾಲೋಚನೆಗಳು ಅವುಗಳೆಲ್ಲವನ್ನು ಸಹ ಬಿಡಬೇಕು. ಅವನ ಬಡತನ ಏನೇ ಇರಲಿ, ಅವನಲ್ಲಿರ್ತಕ್ಕಂತಹ ಕೆಟ್ಟ ಆಲೋಚನೆಗಳು ಅವೆಲ್ಲವನ್ನು ಸಹ ಬಿಡಬೇಕು. ಯಾವುದನ್ನು ಹತ್ತಿರಕ್ಕೆ ಬರಮಾಡ್ಕೊಳ್ಬಾರ್ದು. ಇಲ್ಲಿ ನೀವು ಜಪ ಮಾಡ್ತೀರಾ ಅಥವಾ ಪೂಜೆ ಮಾಡ್ತೀರಾ, ಹೊರಗಡೆ ಬಂದಾಗ ಮತ್ತೆ ಮಾಮೂಲು ಅಂತಲೇ ನೀವು ನಿಮ್ಮ ಕೆಟ್ಟ ಚಾಳಿಗಳನ್ನು ಮಾಡ್ತೀರಾ, ಅದು ಇರಬಾರ್ದು. ಕೆಟ್ಟ ದೃಷ್ಟಿಗಳು ಇರಬಾರ್ದು. ಯಾವಾಗಲೂ ಸಹ ಸಂತೋಷವಾಗಿರಬೇಕು. ಯಾರು ಸಾಧಕನಾಗಿರ್ತಕ್ಕಂಥ ಶ್ರೀವಿದ್ಯೆಗೆ ಬಂದಿರತಕ್ಕಂಥವನು ಸಂತೋಷದಿಂದ ಇದ್ದರೆ ಅವನ ಸುತ್ತ ಯಾರ್ಯಾರು ಇರ್ತಾರೆ ಅವರೆಲ್ಲರೂ ಸಹ ಇವನು ಸಂತೋಷದಿಂದ ನೋಡ್ತಾರೆ. ಈಗ ನಾವು ಯಾರ ಹತ್ರನಾಗಲಿ ಚೆನ್ನಾಗಿ ಮಾತಾಡಿದ್ರೆ, ಓ ಅಪ್ಪ ಇವನು ಚೆನ್ನಾಗಿ ಮಾತಾಡ್ತಾನೆ, ಇವರನ್ನು ಮಾತಾಡಿಸ್ಬೇಕು ನಮ್ಮ ಅನ್ನೋ ಭಾವನೆ ಅವರಲ್ಲೂ ಬರಬೇಕು. ಆ ರೀತಿಯಾಗಿರ್ಬೇಕಾದ್ರೆ ನಾವು ಸಹ ಸಂತೋಷವಾಗಿರಬೇಕು ಅಂತ ಹೇಳಿ ಈ ಶ್ರೀವಿದ್ಯೆಯಲ್ಲಿ ಬರ್ತಕ್ಕಂಥ.
ಹೇಳ್ತಕ್ಕಂಥದ್ದು. ಯಾವುದೇ ವಸ್ತುವನ್ನೇ ಆಗಲಿ, ಯಾರನ್ನೇ ನಾವು ದೃಷ್ಟಿಸದೇ ಆಗಲಿ ನೋಡಿದ್ರೆ ಅಲ್ಲಿ ನಮ್ಮಲ್ಲಿರ್ತಕ್ಕಂತಹ ಭಾವನೆಗಳಿಗೆ ಅನುಗುಣವಾಗಿ ಅದು ಸ್ಪಂದನೆಯನ್ನು ಮಾಡುತ್ತೆ. ಈ ಮತ್ತು ಸೋಲು ಮತ್ತು ಗೆಲುವುಗಳು, ನಮ್ಮಲ್ಲಿ ಏನೇ ಸೋಲುಗಳು ಇರ್ಬೋದು, ಅದರಲ್ಲಿ ನಾವು ಬರ್ತಾ ಬರ್ತಾ ಶ್ರೀವಿದ್ಯೆಗೆ ಬಂದಾಗ ನಾವು ಗೆಲುವನ್ನು ಸಾಧಿಸ್ತೀವಿ. ಅದನ್ನು ನಮ್ಗೆ ಅರಿವಿಲ್ದಾಗೇ ಅದು ಆಗ್ತಾ ಇರುತ್ತೆ ಅದರ ಪಾಡಕದ್ದು. ಅಂದರೆ ನಮ್ಗೆ ಅನುಭವಕ್ಕೆ ಬರುತ್ತದು. ಹಿಂದೆ ನಾವು ಏನು ಸೋಲನ್ನು ಅನುಭವಿಸಿದ್ವಿ, ಈಗ ಅದನ್ನೆಲ್ಲನ ನಾವು ಮೆಟ್ಟಿ ಮೇಲೆ ನಿಂತಿದ್ದೀವಿ. ಅಂದರೆ ಹಿಂದೆ ಆಗೋಗಿರೋದು ಆಗೋಗಿರುತ್ತೆ, ಆದರೆ ಮುಂದೆ ಆಗೋದಿಲ್ಲ. ಶ್ರೀವಿದ್ಯೆಗೆ ಬಂದಾಗ ಮುಂದೆ ಆಗೋದಿಲ್ಲ ಇದು. ಮತ್ತು ಈ ಶ್ರೀವಿದ್ಯೆಗೆ ಬಂದವರು ಆನಂದವನ್ನು ಅನುಭವಿಸ್ತಾರೆ. ಅವರಲ್ಲಿ ಯಾವುದೋ ರೀತಿಯಾಗಿ ಅವರು ವ್ಯಕ್ತಪಡಿಸಲಿ ಪಡಿಸದೆ ಹೋಗಲಿ, ಅವರ ಮನಸ್ಸಿನಲ್ಲಿ ಒಂದು ರೀತಿಯಾಗಿರ್ತಕ್ಕಂಥ ಒಂದು ಆನಂದ ಉತ್ಪತ್ತಿ ಆಗ್ತಾನೇ ಇರುತ್ತೆ ಅವರಿಗೆ. ಒಂದು ವೇಳೆ ಏನಾದರೂ ಅವರು ಒಂದು ದಿನ ಅವರು ಜಪ ಮಾಡೋದೇ ಆಗಲಿ ಪೂಜೆ ಮಾಡೋದೇ ಆಗಲಿ ನಿಂತುಬಿಟ್ರೆ ಅದ್ರ ಮೇಲೆ ಏನಾಗಿರುತ್ತೆ, ನಿಂತೋಯ್ತಲ್ಲ ನಿಂತೋಯ್ತಲ್ಲ ಅನ್ನೋದೇ ಒಂದು ಮನಸ್ಸಿರುತ್ತೆ. ಮಾಡಬೇಕು ಮಾಡಬೇಕು ಮಾಡಬೇಕು, ಅದೇ ಮನಸ್ಸಿನಲ್ಲಿ ಬರ್ತಕ್ಕಂಥದ್ದು. ಅದೇ ರೀತಿಯಾಗಿ ನೀವು ಜಪ ಮಾಡ್ತಾಯಿದ್ರೆ ನಮ್ಮಲ್ಲೇ ಒಂದು ರೀತಿಯಾಗಿರ್ತಕ್ಕಂಥದ್ದು ಸಂತೋಷ ಅಂತಕ್ಕಂಥದ್ದು ಯಾವಾಗಲೂ ಇದ್ದೇ ಇರುತ್ತೆ. ಆದರೆ ಇಲ್ಲಿ ನೆಕ್ಸ್ಟ್ ಇನ್ನೊಂದು ಸ್ತ್ರೀಯ ಸಮಸ್ತ ಸಕಲ ಜಗತ್ತು ಅಂತ ಹೇಳ್ತಾರೆ. ಅಂದರೆ ಸ್ತ್ರೀಯ ಜಗತ ಸಮಸ್ತ ಸಕಲ ಜಗತ್ತು ಅಂತ ಹೇಳಿದ್ರೆ ಈ ಪ್ರಪಂಚ ಇರ್ತಕ್ಕಂಥದ್ದೇ ಶ್ರೀವಿದ್ಯೆ, ಸ್ತ್ರೀಯರಿಂದನೇ ನಡೀತಕ್ಕಂಥದ್ದು. ಅಂದರೆ ಇಲ್ಲಿ ಸುವಾಸಿನಿ ಪೂಜೆಯನ್ನು ನಾನು ಹೇಳ್ತಾರೆ, ಸ್ತ್ರೀಯ ಜಗತ್ತು ಅಂತ ಹೇಳಿ. ಏನಪ್ಪ ಅಂದರೆ ನಾವು ಯಾವುದೇ ಪೂಜೆಯನ್ನು ಮಾಡಲಿ ಯಾರನ್ನು ಕರಿತೀವಿ ನಾವು? ಅರಿಶಿನ ಕುಂಕುಮಕ್ಕೆ ಬನ್ನಿ ಅಂತ ಕರಿತೀವಿ ಸ್ತ್ರೀಯರನ್ನು, ಸುವಾಸಿನಿಯರನ್ನು ಕರಿತೀವಿ. ಆದರೆ ನಾವು ಗಂಡಸರನ್ನು ಕರಿಬೇಕಾದ್ರೆ ಏನಂತ ಮಂಗಳಾರತಿ ಆಗುತ್ತೆ ಬನ್ನಿ ಅಂತೀವಿ ಅಲ್ವೇ? ಈ ಸ್ತ್ರೀಯರನ್ನ ಕರೆಯೋದು ಯಾತಕಪ್ಪ ಅಂತ ಹೇಳಿದ್ರೆ ಸುವಾಸಿನಿ ಪೂಜೆಗೆ. ಸುವಾಸಿನಿ ಅಂದರೆ ಸಂತೋಷವಾಗಿರ್ತಕ್ಕಂಥ ಅವಳನ್ನು ಕರೆದು ಅವಳಲ್ಲಿ ನಾವು ದೇವಿ ಸ್ವರೂಪವನ್ನು ಕಾಣ್ತೀವಿ. ಆ ದೇವಿಗೆ ಏನೇನು ಬೇಕೋ ಎಲ್ಲವನ್ನು ಸಹ ಬಂದ ಮುತ್ತೈದೆಯರಿಗೆ ನಾವು ಕೊಟ್ಟು ಅವಳಲ್ಲಿ ಆನಂದವನ್ನು ಕಾಣ್ತೀವಿ. ಅದೇ ರೀತಿಯಾಗಿರ್ತಕ್ಕಂಥದ್ದು ಬಾಲಾ ತ್ರಿಪುರ ಸುಂದರಿ, ಈ ಕುಮಾರಿ ಮುತ್ತೈದೆ ಅಂತ ಹೇಳಿ ನಾವು ಕರಿತೀವಿ. ವಯಸ್ಸಿಗೆ ಬರದೇ ಇರತಕ್ಕಂಥ ಸಣ್ಣ ಸಣ್ಣ ಮಕ್ಕಳು, ಹೆಣ್ಣು ಮಕ್ಕಳು, ಅದರಲ್ಲಿ ಕುಮಾರಿ ಮುತ್ತೈದೆ ಅಂತೇಳಿ. ನವರಾತ್ರಿಯಲ್ಲಿ ಅಷ್ಟಮಿ ದಿವಸ ಅದು ಮಾಡ್ತೀವಿ. ದುರ್ಗಾಷ್ಟಮಿ ದಿವಸ ದುರ್ಗಿಗೆ ಕುಮಾರಿ ಪೂಜೆ ಅಂತಲೂ ಮಾಡ್ತೀವಿ. ಸಣ್ಣ ಮಕ್ಕಳು ಒಂದು 5 ಜನನ 7 ಜನನ ಕರೆದು ಅವರನ್ನು ಕೂರಿಸಿ ಅವ್ರಿಗೆ ಬೇಕಾಗಿರ್ತಕ್ಕಂಥ ಒಂದು ವಸ್ತುಗಳು, ಅವ್ರಿಗೆ ಪುಸ್ತಕ, ಪೆನ್ಸಿಲು, ವಸ್ತ್ರಗಳು, ಬಟ್ಟೆಗಳು, ಅವ್ರಿಗೆ ಏನೇನು ಇಷ್ಟ ಬರುತ್ತೆ ಎಲ್ಲವನ್ನೂ ಸಹ ಕೊಡ್ತೀವಿ. ಆದರೆ ಇಲ್ಲಿ ಇನ್ನೊಂದನ್ನು ಹೇಳೋಕ್ಕೆ ಬಯಸ್ತೀನಿ ನಾನು. ಈ ಬಾಲಾ ತ್ರಿಪುರ ಸುಂದರಿ ಶ್ರೀ ವಿದ್ಯೆಯಲ್ಲಿ ಬರ್ತಕ್ಕಂಥ ಅದು ಒಂದು ಊರಿದೆ, ಯಾವುದು ಅಂತ ಹೇಳಿದ್ರೆ.